ದಕ್ಷಿಣ ಕನ್ನಡ ಜಿಲ್ಲೆಗೆ ನೇತ್ರಾವತಿ ನದಿ ಜೀವನಾಡಿ ಹೇಗೋ ಹಾಗೆ ಕರಾವಳಿ ಜಿಲ್ಲೆಗೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಕೂಡ ಜೀವನಾಡಿ ಇದ್ದ ಹಾಗೆ. ಆದರೆ ಇತ್ತೀಚೆಗಿನ ದಿನಗಳಲ್ಲಿ ಈ ಮಾರ್ಗದಲ್ಲಿ ಅನೇಕ ಅಪಘಾತಗಳು ಸಂಭವಿಸುತ್ತಿದ್ದು, ಇದರ ನೇರ ಹೊಣೆಯನ್ನು ಕೇಂದ್ರ ಸರ್ಕಾರ, ಜಿಲ್ಲೆಯ ಸಂಸದರು, ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಹೊರಬೇಕಾಗುತ್ತದೆ ಎಂದು mangalore ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಶಶಿಧರ್ ಹೆಗ್ಡೆ ಹೇಳಿದರು. ಅವರು ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಎಂಬುದು ududpi ಮತ್ತು ಮಂಗಳೂರನ್ನು ಸಂಪರ್ಕಿಸುವ ಮಾರ್ಗವಾಗಿದೆ. ಈ ಮಾರ್ಗದ ಆಸುಪಾಸಿನಲ್ಲಿ ಹಲವು ಖಾಸಗಿ ಸಂಸ್ಥೆಗಳು, ಖಾಸಗಿ ಕಾರ್ಖಾನೆಗಳು ಕಾರ್ಯಾಚರಣೆ ನಡೆಸುತ್ತವೆ. ಎಂಆರ್ಪಿಎಲ್, ಬಂದರು, ಕೈಗಾರಿಕಾ ವಲಯಗಳಿಗೆ ದಿನವೂ ಈ ಮಾರ್ಗವಾಗಿ ಘನ ವಾಹನಗಳು ಸಂಚಾರ ನಡೆಸುತ್ತವೆ. ಪಕ್ಕದ ududpi ಜಿಲ್ಲೆಗೆ ಎಕ್ಸ್ಪ್ರೆಸ್ ಬಸ್ ಸಂಚಾರ ಪ್ರತಿ ಎರಡು ನಿಮಿಷಕ್ಕೊಮ್ಮೆ ಇದೆ. ಆದರೂ ಹೊಂಡ ಬಿದ್ದ ಜಾಗಕ್ಕೆ ತೇಪೆ ಹಚ್ಚುವ ಕಾರ್ಯ ನಡೆದಿಲ್ಲ ಎಂದವರು ದೂಷಿಸಿದರು. ಸುದ್ದಿಗೋಷ್ಠಿಯಲ್ಲಿ ಅಬ್ದುಲ್ ರಹೂಫ್, ಭಾಸ್ಕರ್ ಕೆ, ಲ್ಯಾನ್ಸಿ ಲೋಟೋ ಪಿಂಟೋ, ಪ್ರಕಾಶ್ ಸಾಲಿಯಾನ್, ಎಸಿ ವಿನಯ್ ರಾಜ್, ಅನಿಲ್ ಕುಮಾರ್, ಸಂಶುದ್ದೀನ್ ಬಂದರ್, ಸಂಶುದ್ದೀನ್ ಕುದ್ರೋಳಿ, ಸುವಾನ್ ಹಾಳ್ವಾ, ಅಶ್ರಫ್ ಬಜಲ್, ಕೇಶವ ಮುರಳಿ, ಅಶೋಕ್ ಡಿಕೆ ಉಪಸ್ಥಿತರಿದ್ದರು.
ಚರ್ಚೆ ಮಾಡುವಂತಹ ಸಂದರ್ಭದಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳು ಅಲ್ಲಿ ಉಪಸ್ಥಿತರಿದ್ದರು. ಪ್ರಮುಖವಾಗಿ ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳ ಬಗ್ಗೆ ನಾವು ಬಹಳಷ್ಟು ವಿಸ್ತಾರವಾಗಿ ಕಳೆದ ಒಂದು ಒಂದು ವರ್ಷ ಎರಡು ವರ್ಷಗಳಿಂದ ಸತತವಾಗಿ ನಮ್ಮ ಚರ್ಚ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೇವೆ. ಆ ಚರ್ಚೆಯಲ್ಲಿ ನಮ್ಮ ಪ್ರಮುಖ ಅಂಶಗಳು ಏನಿತ್ತು ಹೇಳಿದ್ರೆ, ರಸ್ತೆ ವಿನ್ಯಾಸದ ದೋಷ, ಅಸಮರ್ಪಕ ನಿರ್ವಹಣೆ, ಮೂಲಭೂತ ಸುರ ಸುರಕ್ಷಾ ವ್ಯವಸ್ಥೆ ಇಲ್ಲದಿರುವುದು. ಈ ಮೂರು ಸಮಸ್ಯೆಗಳಿಂದ ರಾಷ್ಟ್ರೀಯ ಹೆದ್ದಾರಿಯ ಪ್ರಸ್ತುತ ಇವತ್ತಿನ ಸಮಸ್ಯೆಗಳಿಗೆ ಪ್ರಮುಖ ಕಾರಣ ಆಗಿದೆ ಹೇಳಿ ನಮ್ಮ ಅಂಶ. ನಾವು ಆ ಸಂದರ್ಭದಲ್ಲಿ ಹೇಳಿದೆವು, ರಾಷ್ಟ್ರೀಯ ಹೆದ್ದಾರಿ ಹೇಳಿದ್ರೆ mangalore ಮಹಾನಗರ ಪಾಲಿಕೆಯ ನಮ್ಮ ಉಳ್ಳಾಲ ಸೇತುವೆಯಿಂದ ಜಪ್ಪಿನ ಮೊಗರಿನಿಂದ ಮುಕ್ಕ ಪ್ರದೇಶ ತನಕ mangalore ಮಹಾನಗರ ಪಾಲಿಕೆಯ ವ್ಯಾಪ್ತಿ. ಈ ವ್ಯಾಪ್ ಈ ವ್ಯಾಪ್ತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯವರ ಸಂಪರ್ಕ ರಸ್ತೆಗಳಿರ್ಬೋದು ಅಥವಾ ಮುಖ್ಯ ರಸ್ತೆಗಳ ಕಾಮಗಾರಿ ಆರಂಭವಾದ ನಂತರ mangalore ಮಹಾನಗರ ಪಾಲಿಕೆಗೆ ಸತತವಾಗಿ ಸಮಸ್ಯೆಗಳು ಬರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಅದು ಮಳೆಗಾಲ ಸಂದರ್ಭದಲ್ಲಿ ನೆರೆ ಬರುವಂಥದ್ದು ಇರಬಹುದು ಅಥವಾ ಸಂಪರ್ಕ ರಸ್ತೆಗಳಿಂದ ಅಪಘಾತ ಸಂಭವಿಸುವುದು ಇರಬಹುದು. ನಾನು ಈಗಾಗಲೇ ಹೇಳಿದ ಹಾಗೆ ರಸ್ತೆ ವಿನ್ಯಾಸದ ದೋಷ. ರಸ್ತೆ ವಿನ್ಯಾಸ ಹೇಳಿದ್ರೆ ಅವರು ಎಲ್ಲೆಲ್ಲ ರಸ್ತೆಗಳನ್ನು ಸಂಪರ್ಕ ರಸ್ತೆಗಳಿಗೆ ಜೋಡಣೆ ಮಾಡಬೇಕು, ಅದರಲ್ಲಿ ತಪ್ಪಿದ್ದಾರೆ. ನಾವು ನೋಡ್ತಾ ಇದ್ದೇವೆ, ಈಗ ನಂತೂರು ನಂತೂರು ಜಂಕ್ಷನ್ ನಲ್ಲಿ ಎಷ್ಟು ಅಪಘಾತ ಆಯಿತು, ಎಷ್ಟು ಜನ ಸಾವನ್ನಪ್ಪಿದ್ರು. ಅದೇ ರೀತಿ ಎದುರು ಬರುವಾಗ ಕೆಪಿಟಿ ವೃತ್ತ, ಕೆಪಿಟಿ ಜಂಕ್ಷನ್ ನಲ್ಲಿ ಫ್ಲೈಓವರ್ ಮಾಡಬೇಕಿತ್ತು, ಅದನ್ನು ಕುಟ್ಟಿಕಾರಿನಲ್ಲಿ ಮಾಡಿದ್ದಾರೆ.